Hi friends, friends ಊರಿಗೆ ಹೋಗಿದ್ವಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದೆ, ಸಂಡೇನೇ ಬಂದ್ವಿ ಸಂಜೆಗೆ. ಇದು ಸೋಮವಾರ ಮಾರ್ನಿಂಗು ಬಿಸಿಬೇಳೆಭಾತ್ ಮಾಡಿದ್ದೆ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಎಲ್ಲದಕ್ಕೂ ಅವರೆಕಾಳು ಹಾಕಿ ಮಾಡಬೇಕು. ತರಕಾರಿ ಹಾಕಿ ಮಾಡೋಂಥವಕ್ಕೆಲ್ಲ ಅವರೆಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿಬೇಳೆಭಾತು ಕೂಡ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಹಾಗೇ ಇವತ್ತು ಸೋಮವಾರ ನಂದು ಕರಿಮಣಿ ಸರನ ಪೋಣಿಸ್ಕೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಹಾಗೇ ಇರಲಿಲ್ಲ. ಹಾಗಾಗಿ ಅದು ಗೋಲ್ಡು ಮಾಂಗಲ್ಯ ಚೈನನ್ನು ತೆಗ್ದಿಲ್ಲ ನಾನು. ಇದನ್ನು ಪೋಣಿಸಿ ರೆಡಿ ಮಾಡ್ಕೊಂಡು ಆಮೇಲೆ ತೆಗೆದ್ರಾಯ್ತು ಅಂದು ಈಗ ಅರ್ಧ ಎಲ್ಲ ಪೋಣಿಸಿದ್ದೀನಿ ಫ್ರೆಂಡ್ಸ್. ಪೋಣಿಸಿದ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಇದೇ ರೀತಿಯಾಗಿ ಪೋಣಿಸ್ಕೊಂಡಿದ್ದೆ, ಮತ್ತು ಮಧ್ಯೆ ಪೋಣಿಸುವಾಗ ಸ್ವಲ್ಪ ಚೇಂಜ್ ಮಾಡಿದ್ದೆ. ಅದ್ಯಾಕೋ ನನಗಷ್ಟು ಸರಿ ಅನ್ನಿಸ್ಲಿಲ್ಲ, ಚೆನ್ನಾಗಿ ಕಾಣ್ತಿರಲಿಲ್ಲ. ಹಾಗಾಗಿ ಮತ್ತೆ ಸ್ವಲ್ಪ ಮೇಲಾದಂಗಾಗಿತ್ತು, ಸ್ವಲ್ಪ ಉದ್ದ ಬೇಕಿತ್ತು, ಹಾಗಾಗಿ ಪೋಣಿಸೋಣ ಅಂತ ಪೋಣಿಸಿದ್ದೀನಿ ನೋಡ್ಬೋದು. ಕರಿಮಣಿ ಸರ ಪೋಣಿಸೋಕ್ಕೆ ಕುತ್ಕೊಂಡ್ರೆ ಒಂದಿನ ಬೇಕಾಗುತ್ತೆ. ಅದು ಚಿಕ್ಕವು ಮಣಿ ಇವು, ಒಂದು ದಿನವೇ ಬೇಕು ನೋಡಿ ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆ ಬೇಗನೆ ಕೆಲಸ ಮಾಡಿಕೊಂಡು ಇವತ್ತು ಪೋಣ್ಸೋಕ್ಕೆ ಕುತ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಆದಷ್ಟು ಆಯಿತು. ಇನ್ನು ಲಾಸ್ಟಲ್ಲಿ ಕರಿಮಣಿ ಎಲ್ಲ ಹಾಕಿ ಸಮ ಮಾಡಿಕೊಂಡು ಕಟ್ಟಬೇಕು. ಇಲ್ಲಿ ನಾನು ಬಂಗಾರದ ಗುಂಡನ್ನು ಹತ್ತತ್ತು ಹಾಕಿದ್ದೀನಿ ಫ್ರೆಂಡ್ಸ್. ಹತ್ತತ್ತು ಹಾಕಿದ್ದೀನಿ, ಮೂರು ಸ್ಟೆಪ್ ಬಂದಿದೆ ಬಂಗಾರದ ಗುಂಡು. ಬಂಗಾರ ಗುಂಡುಗಳ ಮಧ್ಯೆ ಕರಿಮಣಿ ಬಂದಿದೆ ಅಲ್ವಾ, ಅವು ಇಪ್ಪತ್ತೈದು ಇಪ್ಪತ್ತೈದನ್ನು ಹಾಕಿದ್ದೀನಿ. ಇದು ನಮ್ಮದು ತಾಳಿ ಮದುವೆಯಲ್ಲಿ ಮಾಡಿಸಿರೋದು. ಇದಕ್ಕೆ ಆಮೇಲೆ ಜಾಯಿಂಟ್ ಮಾಡ್ಕೊಳ್ತೀನಿ. ಕರಿಮಣಿ ಸರನ ಪೋಣಿಸ್ಬೇಕಾದ್ರೆ ಇವೆಲ್ಲ ಇರಲೇಬೇಕು ನೋಡಿ ಫ್ರೆಂಡ್ಸ್. ಇವು ಇಟ್ಕೊಂಡೇ ನಾವು ಸರ ಪೋಣ್ಸೋಕ್ಕೆ ಕೂರಬೇಕು, ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕರಿಮಣಿ, ಇದು ಬೆಲ್ಲದ ಮಣಿ, ಮತ್ತು ಒಂದು ಸೂಜಿ ಅಥವಾ ಪಿನ್ ಇಟ್ಕೋಬೇಕು. ಗುಂಡು, ಬಂಗಾರದ ಗುಂಡು ಅಲ್ಲೇನಾರು ಡಸ್ಟ್ ಇದ್ದರೆ ಅವು ಇದ್ದರೆ ಈ ಥರ ಚುಚ್ಕೊಂಡು ಆಮೇಲೆ ಪೋಣಿಸ್ಬೋದು, ಬೇಗ ಆಗುತ್ತೆ. ಹಾಗೆ ಕ್ಯಾಂಡಲ್ ಅಥವಾ ದೀಪ ಬೇಕು. ಅಂದರೆ ದಾರ ಇರುತ್ತಲ್ವ, ಅದನ್ನು ಸುಟ್ಕೊಂಡು ಸ್ವಲ್ಪ ಚೂಪು ಮಾಡಿಕೊಂಡ್ರೆ ಬೇಗ ಬೇಗ ಪೋಣಿಸ್ಬೋದು. ಮೇನಾಗಿ ದಾರ ಬೇಕು, ಕರಿಮಣಿ ಪೋಣಿಸೋದಕ್ಕೆ ದಾರ ಬೇಕು. ಅದು ತಾಳಿ ದಾರ ಅಂತ ಕೇಳಿದ್ರೆ ಕೊಡ್ತಾರೆ, ಎರಡು ರೂಪಾಯಿ ಮೂರು ರೂಪಾಯಿಗೆ ಒಂದು. ತುಂಬಾ ಸಪೂರ ಇರ್ತವೆ, ಎರಡು ಥರದ ದಾರ ಇರುತ್ತೆ, ದಪ್ಪನೂ ಬರುತ್ತೆ, ಒಂದು ಸಪೂರ ಇರುತ್ತೆ. ಎರಡು ದಾರ ಬೇಕಾಗುತ್ತೆ ಇದಕ್ಕೆ. ತಾಳಿ ಪೋಣ್ಸೋಕ್ಕಂದರೆ ಕೊಡ್ತಾರೆ ತಾಳಿ ದಾರನ. ನಂದು ಇದಿಷ್ಟು ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಇದನ್ನು ಕಟ್ಟಿ ಆದಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಇದಕ್ಕಿನ್ನೂ ತಾಳಿನ ತೆಗೆದು ಹಾಕಬೇಕು, ಆಮೇಲೆ ಹಾಕ್ಕೊಳ್ತೀನಿ ನೋಡಿ. ಹಾಗೆ ಫ್ರೆಂಡ್ಸು, ತಾಳಿ ತಾಳಿ ಸರನ ಪೋಣಿಸ್ತೇವಲ್ವ, ಪೋಣಿಸಿದ್ದಾಗಲಿ ಗೋಲ್ಡ್ ಆಗಲಿ ತುಂಬಾ ಉದ್ದ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಮತ್ತು ಇವಾಗೆಲ್ಲ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ತಾರೆ, ತಾಳಿ ಕಾಣಬಾರ್ದು ಅಂತಾರೆ ಕೆಲವೊಬ್ಬರು. ಬಟ್ ಇವಾಗ ಚಿಕ್ಕ ಚಿಕ್ಕ ತಾಳಿ ಸರನೇ ಮಾಡಿಸಿ ಹಾಕ್ಕೊಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂದರೆ, ತಾಳಿ ಸರದ ಜೊತೆಗೆ ಪಿನ್ನನ್ನು ಹಾಕಬಾರ್ದು ಅಂತಾರೆ. ಪಿನ್ ಹಾಕ್ಕೊಂಡ್ರೆ ಸೇಫ್ಟಿ ಪಿನ್ ಇರುತ್ತಲ್ವ, ಗಂಡ ಹೆಂಡತಿ ಜಗಳ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ. ಕೇಳಿದ ಮೇಲೂ ನಮಗೂ ಹಾಕ್ಕೊಳ್ಳೋಕೆ ಮನಸ್ಸು ಬರಲ್ಲ. ಆದಷ್ಟು ಅವಾಯ್ಡ್ ಮಾಡಬೇಕು ತಾಳಿ ಸರದಲ್ಲಿ ಪಿನ್ ಹಾಕ್ಕೊಳ್ಳೋದು ಹಾಕೋದನ್ನು. ನಾವು ಆದಷ್ಟು ತಾಳಿ ಸರ ಪೋಣಿಸೋದಾಗಲಿ, ತಾಳಿ ಚೇಂಜ್ ಮಾಡ್ತಿರ್ತೀವಲ್ಲ ಗೋಲ್ಡ್ ಇರೋದಕ್ಕೆ ಕರಿಮಣಿ, ಅವನ್ನ ಶುಕ್ರವಾರ ಮಂಗಳವಾರ ನಾವು ತಾಳಿನ ಕೊರಳಿಂದ ತೆಗೀಬಾರ್ದು. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನವೂ ಕೂಡ ತೆಗಿಬಾರ್ದು. ತಾಳಿ ಅಥವಾ ಕರಿಮಣಿ ಸರ ಹೆಣ್ಣಿಗೆ ಒಂದು ರಕ್ಷಣೆ ಅಂತಲೇ ಹೇಳ್ಬೋದು. ಮಾಂಗಲ್ಯ ಸರ ಹೆಣ್ಣಿಗೆ ಒಂದು ರಕ್ಷಣೆಯ ಜೊತೆಗೆ ಒಂದು ಗೌರವವನ್ನು ತಂದುಕೊಡುತ್ತೆ. ಮಂಗಳ ಸೂತ್ರ ಅಂತ ನಾವು ಕರಿತೀವಿ. ಮಂಗಳ ಅಂದರೆ ಶುಭ, ಸೂತ್ರ ಅಂದರೆ ದಾರ. ಆ ಮಂಗ್ ಮಾಂಗಲ್ಯ ಧಾರಣೆ ಮಾಡೋದು ಒಂದು ಶುಭ ಮುಹೂರ್ತದಲ್ಲಿ ಆಗಿರುತ್ತೆ. ಹಾಗಾಗಿ ಅದಕ್ಕೆ ತುಂಬಾ ಮಹತ್ವ ಇದೆ ಅಂತಲೇ ಹೇಳ್ಬೋದು ಕರಿಮಣಿ ಸರ ಅಥವಾ ಮಾಂಗಲ್ಯ ಸರಕ್ಕೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ ನಂದು ಮಾಂಗಲ್ಯ ಸರ. ತಾಳಿ ಜೊತೆಗೆ ನಾವು ಕರಿಮಣಿ ಮತ್ತು ಹವಳನ ಎರಡೂ ಹಾಕಬೇಕು. ಹವಳವನ್ನು ಅಷ್ಟೇ ಪ್ರಮುಖವಾಗಿರುತ್ತೆ ಕರಿಮಣಿ ಜೊತೆಗೆ. ಅದು ನಮ್ಮ ಆರೋಗ್ಯ ವೃದ್ಧಿ ಮತ್ತು ಪಾಸಿಟಿವ್ ಎನರ್ಜಿನ ತಂದು ಕೊಡುತ್ತೆ ಅಂತಲೇ ಹೇಳ್ತಾರೆ. ಕರಿಮಣಿನೂ ಅಷ್ಟೇ, ಕರಿಮಣಿ ಧರಿಸೋದ್ರಿಂದ ದೇಹಕ್ಕೆ ತಂಪು ಅಂತ ಹೇಳ್ತಾರೆ. ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದು ಕರಿಮಣಿ ಸರ. ಮೊದಲಿಗೆ ಎಲ್ಲ ಅರಿಶಿಣ ಕೊಂಬನ್ನು ಕಟ್ತಿದ್ರು. ಅರಿಶಿಣ ಕೊಂಬ ಬರ್ತಾ ಬರ್ತಾ ಮತ್ತೆ ಏನಾಯಿತು, ಅರಿಶಿಣ ದಾರದಲ್ಲಿ ತಾಳಿಗಳನ್ನು ಪೋಣಿಸಿ ಕಟ್ತಾಯಿದ್ರು. ಹಾಗೆ ಆಮೇಲೆ ಕರಿಮಣಿ, ಬಂಗಾರದ ಗುಂಡು, ಇವಾಗ ಫುಲ್ಲು ಗೋಲ್ಡಲ್ಲೇ ಚೈನ್ ಮಾಡಿಸ್ಕೊಂಡು ಹಾಕ್ತಾರೆ. ಹಾಗೆ ಕಾಲ ಬದಲಾದ ಹಾಗೆ ಎಲ್ಲ ಬದಲಾಗ್ತಾನೆ ಇರುತ್ತೆ. ಆದರೆ ತಾಳಿಗಿರುವಂಥ ಬೆಲೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಾಳಿಗೆ ತುಂಬಾ ಪ್ರಾಮುಖ್ಯತೆ ಇದೆ ಅಂತಲೇ ಹೇಳ್ಬೋದು. ಈಗೂ ಕೂಡ ಪ್ರತಿಯೊಂದು ಹೆಣ್ಣು, ಮದುವೆಯಾದ ಗೃಹಿಣಿ, ಮಹಿಳೆ ಅಷ್ಟೇ ಬೆಲೆ ಕೊಡ್ತಾರೆ, ಕೊಡಬೇಕು ಕೂಡ. ಮತ್ತೊಂದು ವಿಷಯ ಏನಂದರೆ, ನಾವು ತಾಳಿನ ಏನಾದರೂ ತೆಗೆಯುವ ಅವಶ್ಯಕತೆ ಬಂದರೆ ಈ ಥರ ಪೋಣಿಸುವಾಗ ಮುಂದಿನಿಂದ ಹಿಂದಕ್ಕೆ ತೆಗಿಬಾರ್ದು. ಮುಂದಿನಿಂದ ಹಿಂದಕ್ಕೆ ತೆಗಿಬಾರ್ದು, ಹಿಂದ್ಗಡೆಗೆ, ಹಿಂದ್ಗಡೆಯಿಂದ ಮುಂದಕ್ಕೆ ತೆಗಿಬೇಕು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಆ ತಾಳಿ ಸರ ತೆಗೆಯುವಾಗ ಹಿಂದ್ಗಡೆಯಿಂದ ಮುಂದಕ್ಕೆ ತೆಗಿಬೇಕು, ಮುಂದೆಯಿಂದ ಹಿಂದಕ್ಕೆ ತೆಗಿಬಾರ್ದು. ಬಟ್ಟು ಜಾಸ್ತಿ ನಾವು ತೆಗೆಯೋದು ಹಾಕೋದು ಮಾಡಬಾರ್ದು. ನಾವಾದರೂ ಅಷ್ಟೇ ಕರಿಮಣಿ ಸರ ಪೋಣಿಸೋದಾದರೆ ಎರಡು ವರ್ಷ ಮೂರು ವರ್ಷ ಆಗುತ್ತೆ, ಇಲ್ಲ ವರ್ಷಕ್ಕೊಮ್ಮೆ ಈ ರೀತಿಯಾಗಿಯೇ ನಾವು ಪೋಣಿಸ್ಕೊಳ್ಳೋದು. ಪದೇ ಪದೇ ತೆಗಿಯೋಕ್ಕೆ ಆಗಲ್ಲ. ಬಟ್ ಇದು ಗೋಲ್ಡ್ ಚೈನ್ ಮಾಡಿಸ್ಕೊಂಡಿದ್ದಾಗ ಎಲ್ಲಿಗಾರ ಹೊಂಟಾಗ ಚೇಂಜ್ ಮಾಡಬೇಕಾಗುತ್ತೆ, ಬಟ್ ಪೂರ್ತಿ ತೆಗಿಯೋದಿಲ್ಲ. ನಾನು ಯಾವಾಗಲೂ ಜಾಸ್ತಿ ಚೇಂಜ್ ಮಾಡಬೇಕಂದ್ರೆ ಹೀಗೆ ಎರಡು ಹಾಕ್ಕೊಂಡು ಅಲ್ಲೇ ಕೊಂಡಿ ಬಿಚ್ಚಿಬಿಟ್ಟು ಹಾಗೆ ಜೋಡಿಸ್ಕೊಳ್ತೀನಿ. ಫ್ರೆಂಡ್ಸ್, ಯಾರಿಗೂ ಎಲ್ಲವೂ ಗೊತ್ತಿರೋದಿಲ್ಲ. ಇದು ಕೂಡ ನನಗೆ ನಮ್ಮ ಹಿರಿಯರು ಹೇಳಿರೋದು. ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ, ಸರಿ ಇದ್ದರೆ ಮತ್ತು ನಿಮಗೆ ಗೊತ್ತಿರುವಂಥ ಏನಾದರೂ ನಿಯಮಗಳಿದ್ದರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಡೈಲಿ ವ್ಲಾಗ್ ಜೊತೆಗೆ ನನಗೆ ಗೊತ್ತಿರುವಂಥ ವಿಷಯಗಳು, ನನ್ನ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಡೈಲಿ ರೋಟೀನ್ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿಗೆ ಶೇರ್ ಮಾಡಿ. ಓಕೆ, ಮತ್ತೆ ಸಿಗೋಣ. Thank you, thank you for watching.